Adhya newsಗೆ ಸ್ವಾಗತ. ಬಸವಪಟ್ಟಣ ಗ್ರಾಮದ ಗುಡ್ಡದ ವ್ಯಾಪ್ತಿಯಲ್ಲಿ ಬರುವ ನಾಗತಿ ಕೆರೆಗೆ ಹೋಗುವ ಹಾಲುಮತಿ ಹಳ್ಳಕ್ಕೆ ಮಾಯಕೊಂಡ ಕ್ಷೇತ್ರದ ಶಾಸಕ ಬಸವಂತಪ್ಪನವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಹಾಲುಮತಿ ಹಳ್ಳಕ್ಕೆ ಹರಿಯುವ ನೀರಿಗೆ ಅಡ್ಡಲಾಗಿ ಚೆಕ್ ಡ್ಯಾಂ ನಿರ್ಮಾಣ ಮಾಡಿದರೆ ಈ ಭಾಗದಲ್ಲಿ ರೈತರಿಗೆ ಅನುಕೂಲವಾಗಲಿದೆ. ಕೆರೆಗಳಲ್ಲಿಯೂ ಸಹ ಅಂತರ್ಜಲ ಮಟ್ಟ ಹೆಚ್ಚಾಗಲಿದೆ ಎಂದು ಬಸವಪಟ್ಟಣದ ಕಾಂಗ್ರೆಸ್ ಮುಖಂಡ ನಾಗರಾಜ್ ತಿಳಿಸಿದರು ಮತ್ತು ಶೀಘ್ರವೇ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ವರದಿ ಸತೀಶ್ ಎಂಪವರ್, ಚನ್ನಗಿರಿ.
ಅದಕ್ಕೆ ಈಗ ನಿಮಗೆ ತೋರಿಸ್ತಾ ಇರೋದು.
ನಾಲ್ಕು
ನಮಗೆ ಒಂದು 5 ಕೋಟಿ ರೂಪಾಯಿ ಬಜೆಟ್ ನೀವು ಹಾಕಿ ನಿಮ್ದು ಇಬ್ಲಾರ್ದು ಹೆಸರು ಬೇಕು.
ಇಲ್ಲಿ ಇದು ನಾಲ್ಕು ಕೆರೆಗೆ ಹೋಗತ್ತಲ್ರಿ ನೀರಿದು?
ತಗೊಳಲ್ಲ.
ನಾಲ್ಕು ಕೆರೆಗೆ ಇಲ್ಲಿಂದಾನೇ ಹೋಗೋದು ನೀರು.
ಒಂದು 5 ಕೋಟಿ ರೂಪಾಯಿ ಅನುದಾನ
ದಾಯಂಕಟ್ಟೆ ಕೆರೆಗೆ ಇದೇ ನೀರು, ಬೇರೆ ಯಾವ್ದು ನೀರಿಲ್ಲ, ಸೋರ್ಸ್ ಇಲ್ಲ ದಾಯಂಕಟ್ಟೆಗೆ.
ಇದು ಒಟ್ಟ ಗುಡ್ಡ ಎಷ್ಟೈತೆ ಇದು?
ಇಲ್ಲೊಂದು ನೂರ ಸಾವಿರ.
ಸಾವಿರಾರು ಎಕರೆ. ಒಟ್ಟ ಬಸಪಟ್ಟಣ ವ್ಯಾಪ್ತಿ ಇದು.
ಹೌದು, ಬಸವಪಟ್ಟಣ, ಬಸವಪಟ್ಟಣ.
ಬಸಪಟ್ಟಣ ಗುಡ್ಡ ಅಂತ.
ಹೌದು ಹೌದು ಹೌದು, ಬಸವಪಟ್ಟಣ.
ಈಗ ದುರ್ಗಮ್ಮನ ಗುಡ್ಡ ಇದೆ ಲೈನ್ಗೆ.
ಇಲ್ಲ, ಇಲ್ಲ, ಅದು ಪುಣ್ಯಸ್ಥಳ ಸೈಡ್.
ಇಲ್ಲ, ಆ ಕಡೆ ಗುಡ್ಡ.
ಆ ಗುಡ್ಡ.
ಬೇರೆ, ಸುಳಕೆರೆ ಇದು ಬೇರೆ.
ಈ ಗುಡ್ಡ ಐತಲ್ಲ, ಅದು ಏಕ
ಅಲ್ಲಿಂದ ತಾವಕಲ್ಲಣ್ಣ. ಆ ಮೂಲಿಗೆ ಹೋದ್ರ
ಇಲ್ಲಿ ಸ್ಟಕ್ ಹಾಕದ್ ನೀರು.
ಅಲ್ಲಿಂದ ಈ ಮೂಲೆ
ಒಂದು 40 ಅಡಿ, 40
40 45 ಅಡಿ.
ಒಳ್ಳೆ ಪ್ರಕೃತಿ ಒಳ್ಳೆ ಒಂದು ದೊಡ್ಡ ಮಿನಿ ಡ್ಯಾಮ್.
40 ಅಡಿ ಅಲ್ಲ, ಇವರು ನಮ್ಮ ಇವ್ರು ಹೇಳ್ದಂಗೆ, ಬ್ಲಾಕ್ ಅಧ್ಯಕ್ಷರು ಹೇಳ್ದಂಗೆ ಅದು 90, 100 ಮೀಟರ್, 100, 100, 200 ಮೀಟರ್.
ಏ ವಯಸ್ಸಾನ ಮೇಲೆ ಹೈಟ್ ಬೋರ್ಡ್ ಹೈಟ್ ಹೇಳ್ತಾ ಇರೋದು, ಮೀಟರ್ ಲೆಕ್ಕ ಇದು ಹೇಳ್ತಾ ಇಲ್ಲ.
ಹೈಟ್ ಈಗ
ಆ ಬಾರ್ಡ್ರ್ ಹೇಳಿ.
ಆ ಬಾರ್ಡರ್ ಈ ಬಾರ್ಡ್ರಿಗೆ ಬರ್ಬೇಕು.
ಓ, ಅದೇ ಅಲ್ಲಿಗೆ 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 ಅಲ್ಲಿ.
ಈ ಬಾರ್ಡ್ರಿಗೆ ಬರ್ಬೇಕು.
ಈಗ ನಾನು ನೀರ್ ಒದಿತೈತಲ್ಲ ಹಿಂದ್ಕ.
ಅಣ್ಣ, ಬಾಳ ಹೋಯ್ತು ಅಣ್ಣ.
ಒಂದ್ 5 ಕಿಲೋಮೀಟರ್ ಹೋಗತ್ತ.
ಆರಾಮ್ಸೆ ಹೋಗ್ಬೇಕು, ಆರಾಮ್ಸೆ.
5 ಕಿಲೋಮೀಟರ್ ಫುಲ್.
ನೀವು ಈಗ ಆ ಮಟ್ಟಕ್ಕೆ ಹೇಳ್ತಿದ್ರೆ 5 ಕಿಲೋಮೀಟರ್ ಹೋಗ್ತಿದ್ದ.
ಅಲ್ಲಿ ಯಾರಿಗೂ ತೊಂದರೆ ಆಗಲ್ಲ.
ಹೊಲನೇ ಇಲ್ಲ.
ಅದು ಏನಿಲ್ಲ ಅಲ್ಲಿ.
ಹೊಲ ಇಲ್ಲ.
ಏನೇನು
ಇಲ್ಲಿಂದ ಇತ್ಲಾಗೆ ಹೊಲ.
ಬಗರ್ಹುಕುಂ ಸಾಗುವಳಿ ಮಾಡಬಾರ್ದು ಎಲ್ಲ.
ನಮ್ಮವೆಲ್ಲ ಬಗೆಹರಿಸ್ನಾಗೆ.
ಯಾವ ಯಾವ ಇಲ್ಲ, ಯಾರು ತೊಂದರೆ ಇಲ್ಲ ಬಿಡಿ, ಯಾರ್ಯಾರು.
ಎಲ್ಲ ಅಕ್ಲಾಸ್ ಕಳೆದು ಬಿಟ್ಟಿದ್ದಾರೆ, ಒಬ್ರು ಇಲ್ಲ ಬಗರ್ಹುಕುಂ ಸಾಗುವಳಿ ಅವರು ಒಳಗೆ.
ಆಮೇಲೆ ಈ ನೀರೇ ದಾಕ್ತಿ ಕೆರೆ ತುಂಬೋದು, ದಾಯಂಕಟ್ಟೆ ಕೆರೆ ತುಂಬೋದು ಇದೇ ನೀರೇ.
ಈ ವಸ್ತು ಐತಲ್ಲ, ಅವರೇ ಮಾಡಿದ್ದಂತ ತೋರಿಸ್ದೇನೆ ಆಗ್ಲೇ.
ಆ ದಾಯಂಕಟ್ಟೆ ಕೆರೆ ಇದೇ ನೀರೇ ಹೋಗೋದು.
ಈ ಕಲ್ವೆಟ್ಟು ಈ ಊರೇ ನಮ್ಮ ಸಾಹೇಬ್ರೆ ಮಾಡಿ.
ಇಷ್ಟಿಗಿರ್ಲಿ, ದನ ಕರ ಕುಡಿತಾವೆ ಇರ್ಲಿ ಅನ್ನೋದ್ ಲೆಕ್ಕಕ್ಕೆ ಮಾಡಿದ್ರು.
ನಮ್ಮ ಸ್ವಾಮಿ ಹಿಂದಿದ್ರು.
ಬಸಪಟ್ಟಣ ಗುಡ್ಡ ತಾನೇ ಅದು?
ಹಾ, ಬಸವಪಟ್ಟಣ.
ಬಸವಪಟ್ಟಣ ಗುಡ್ಡನೇ.
ಬಸವಪಟ್ಟಣ.
ಬಸವಪಟ್ಟಣ.
ಸಿಂಗಾರ್ಬಾಗ್, ಸಿಂಗಾರ್ಬಾಗ್.
ಇನ್ನೊಂದು ಕನ್ಫ್ಯೂಸ್ ಮಾಡ್ಬೇಡ್ರಿ, ಬಸವಪಟ್ಟಣ ಗುಡ್ಡ, ಹಾಲುವರ್ತಿ ಹಳ್ಳ.
ಹಾಲುವರ್ತಿ ಹಳ್ಳ.
ಹಾಲ್ವರ್ತಿ ಹಳ್ಳ, ಬಸಪಟ್ಟಣ ಗುಡ್ಡ.
ಹೌದು ಹೌದು, ಬಸವಪಟ್ಟಣ ಗುಡ್ಡ, ಹಾಲುವರ್ತಿ ಹಳ್ಳ.
ಇಲ್ಲಿಗೆ ನಾವು ಫಿಕ್ಸ್ ಮಾಡಬೇಕು.
ಫಿಕ್ಸ್ ಮಾಡಬೇಕು. ಇಲ್ಲಿಗೆ ಪ್ರಾಮಿಟ್ ಹಾಕಿ ಫಿಕ್ಸ್ ಮಾಡಬೇಕು ಅಣ್ಣ. ಇದೆಲ್ಲ ಹಿಂಗ್ ಈ ಮೂಲೆ ಆ ಮೂಲೆ ಅಷ್ಟು ತಗೋಬೇಕು. ಹೆಸರುವಾಸಿ ನಿಮ್ದು ಇಬ್ಲಾರ್ದು.
ಕಿಡ್ನಾಪ್ ಮಾಡ್ಬಿಟ್ಟ ಗಿಲ್ಲಿ ಅಂತ.
ನಿನ್ನೆ ನೋಡಿದಣ ಅದೇ ಡಬ್ಬಿ ಇರ್ಬೋದು, ನಮ್ಮ ಖುಷಿ. ಅದೇ ಡಬ್ಬಿ ಇರ್ಬೋದು.
ಅಣ್ಣ, ಫಾರೆಸ್ಟ್ ಅಂತ ಫಾರ್ಮ್.
ನೋಡ್ರಿ, ಫಾರೆಸ್ಟ್ ಫೋನ್ ಅಂತ ಹಚ್ಚಿರಿ.
ಹ್ಮ್, ಮತ್ತೆ.
ಓ, ಫಾರೆಸ್ಟ್ ಬರ್ಬಲ್ಲ.
ಫಾರೆಸ್ಟ್
ಅಷ್ಟೇ, ಅಷ್ಟೇ.
ಹೇಳ್ಬಿಡೋಣ, ಒಂದು ಎಸ್ಟಿಮೇಟ್ ಮಾಡ್ಸಕ್ಕೆ.
ಮಾಡ್ಸೋಣ.
ಇಂಥವಾದ್ರೆ ಶಾಶ್ವತ ಉಳಿತಾವ.
ಏನು ಸರ್, ಈಗ ನೀವು ಇಂಥವು ಮಾಡಿದ್ರೆ ಶಾಶ್ವತ ಉಳಿತಾವೆ.
ಏ, PDO ಏನಪ್ಪ?
ಏನೇನು ಬೇರೆ ಟೈಪ್ ಮಾಡಿದ್ರೆ ಶಾಶ್ವತವಾಗಿರಲ್ಲ.
ಇರಲ್ಲ.
ಈಗ ನಮ್ದು
ಈಗ ಇಲ್ಲ ಆತು, ಇದ್ರಾಗ ಮಾಯಕೊಂಡ ಗುಡ್ಡದಾಗ ಒಂದು ಮಿನಿ ದೊಡ್ಡ ಸಾಗರ ಟೈಪ್ ಮಾಡಕತ್ತೇನೆ.
ಅಲ್ಲ ಬಾಡ್ರಿ, ಅಂಥವು ಮಾಡಿದ್ರೆ ಉಳಿತಾವೆ.
ಇದು ಹೆಸರುವಾಸಿ.
ಏನೋ ನಾವು ಮಾಡಿದ್ರೆ ಉಳಿಯಲ್ಲ ಅವು.
ಅವೆಲ್ಲ ಏನ ಮತ್ತೆ ಬೈ ಹ್ಞೂ ಅಂತಾರ, ಚರಂಡಿ ಅಂತಾರ, ಬೈತಾರ.
ಬೈತಾರೆ.
ಎಷ್ಟಿದ?
PDO sir.
ಇದೆಲ್ಲ ಕಲ್ಲ ಇದೆ, ಬಂಡೆ ದೊಡ್ಡ.
ಪೂರ್ತಿ ಬಂಡೆನೇ ಇದು ಏಕ ಅಲ್ಲಿ
ಬಟ್ಟೆ ಸರ್ ಅಂತ ಹೇಳಲ್ಲ. ಬಟ್ಟೆ ಸರ್.
ಶವಾಗಿತ್ತಲ್ಲಿ.
ನೀರಿದು.
ಮೊನ್ನೆ ಅವ್ರ ಬಂದಿದ್ದಿಲ್ಲ ಇವರು.
ತಗೊಂಡ್ ಏನ್ ಮಾಡೋಣ? ಸಿಹಿ ಅಂದ್ರೆ ಸಿಹಿ ಇದು.
ಗುಡ್ಡದಿಂದ ಬರ್ತದ ನೀರು ಚೀಲಿದ್ರೆ.
ಒಂದು ಇಲ್ಲ, ಹಾಲಂತ ನೀರು.
ಎಲ್ಲಾ ಜಡಿ.
ಅದಕ್ಕೆ ಹಾಲುರ್ತಿಯ ಹಳ್ಳ ಅಂತ ಇಟ್ಟಿರೋದು ಹೆಸರಿಗೆ.
ಆ ಕಡೆ ಗೋತೆ ಹಳ್ಳ ಅಂತ ಬಿಟ್ಟು ಅಲ್ಲೊಂದು ಆಗಿದೆ ಡ್ಯಾಮ್ ಆ ಕಡೆಗೆ.
ನಮ್ಗೆ ಇಲ್ಲಿ ಬೇಕು.
ಆ ಕಡೆ ಹಳ್ಳ.
ನೋಡಿ ಹೆಂಗ್ ನಿಂತದೆ.
ಹಾ. ಈಗ ಅದೇ ಫೋಟೋ ನಿಮಗೆ ತೋರಿಸಿ ನಾನು, ಇದು ಫುಲ್ ಬರ್ತಾ ಇತ್ತಿದು. ಆ ಫೋಟೋ ಇದು.
ಗಾಡಿ ಬಂದ್ಬಿಡ್ತಾವ.
ಅಲ್ಲ, ಮಳೆ ನೀರು ಅದು ನಿಂತ.
ದಪ್ಪನ್ ಮಳೆ ಬಂದ್ರೆ ಐತಲ್ಲ, ಇಲ್ಲಿ ನೋಡ್ಬೇಕು ನೀವು ಬಂದು.
ಆರಾಮ್ ನಿಂತಣ, ಭಾಳ ನಿಂತೈತಿ. ಬ್ಯಾಂಕ್ ಕಡೆ 4 ಟಿಕೆಟ್ ತುಂಬ ಇದೇ ನೀರ್ನಾಗ.
ಹೌದು.
ನಿಮಗೆ ಅಲ್ಲಿಗೆ ಯಾವ ಸೋರ್ಸ್ ಐತಿ? ಬ್ಯಾಂಕ್ ಕಡೆ 4 ಟಿಕೆಟ್ ಇಲ್ಲಿಂದ ಹಿಡಿದು ಬುಡೇನಾರ್ದ ಮೇಲ್ಗಡೆ ಅದು ಕಾಲುವೆ.
ಇದು ಅವತ್ತು ಫೋಟೋ ತಗೊಂಡೆಲ್ಲ ನಾನು, ಇದು ಬರೀ ಸಣ್ಣಕ್ ಬರ್ತಾ ಇದ್ದಿದ್ದು ನೀರಿದು. ಇದು ದಪ್ಪನಾಗ್ ಬಂದ್ರೆ ಹಂಗ್ ಬರಲ್ಲ, ಬರದು ಅಂತ ಶಬ್ದ ಬರ್ತದೆ.
ಏ, ಇದು ನೀವು ಮನೆ ಹೊಡೆದಾಗ ನೀರು.
ಪ್ರಕೃತಿ ಹೆಂಗೈತೆ ಹೌದಾ?
ಅಲ್ಲ, ದೊಡ್ಡ ಮಳೆ ಆದ್ರೆ
ದೊಡ್ಡ ಮಳೆಗಳು ಬಂದ ಬೇಕಾದಷ್ಟು ನೀರು.
ನಮ್ಮ ಅಣ್ಣನ ಮಗಂದೇ ಇದು, ಇಷ್ಟು ಗಿಡ ಹಾಕೊಂಡಿರೋದು ಇದು.
ನೋಡಿ, ತೋರ್ಸು ಒಂದ್ಸತಿ. ಆ ಕೆರೆಗೆ ನೀರು ನುಗ್ಗಿತ್ತಲ್ಲ, ಒಂದ್ಸತಿ ಇದು ಬಂದು.
ಅದು ಫೋಟೋ ಇದ್ರೆ ತೋರ್ಸು ಒಂದು.
ಮೊನ್ನೆ ತೆಗ್ದಿದ್ದು, ಇನ್ನೊಂದು 4 ದಿವಸ ಮುಂದ್ಗಡೆ ಅವಾಗ ಬಂದಿದ್ ಮಳೆ, ಅವಾಗ ಬಂದಿದ್ ಮಳೆ.
ಈ ಮೊನ್ನೆ ಇದೇ ಹಳ್ಳದ್ದು.
ಒಂದು ವಾರದಿದ್ದು ಅಲ್ಲಿ.
ಈ ದೊಡ್ಡ ಹಳ್ಳ ಬರ್ತೈತಲ್ಲ, ಇಲ್ಲಿ ನೋಡ್ಬಿಟ್ರಿ ನೀವು.
ಏ, ಕೇಳ್ಕೊಂಡು ಹೋಗ್ತಾರೆ.
ಈ ಕಡೆ ಫುಲ್ ಇನ್ನೂ ಉದ್ದ ಐತೆ.
ಬುಡೇನಗರ, ಪಟೇಲ್ ಬಡಾವಣೆ ಎಲ್ಲ ನೀರು ನಿಂತ್ಕೊಳ್ತವೆ. ಬುಡೇನಗರ, ಪಟೇಲ್ ಬಡಾವಣೆ ಎಲ್ಲ.
ಒಂದು ಪೈಪ್ ಲೈನ್ ಮಾಡಿ ನೀರು ಕೊಡ್ಬೋದು.
ಹೌದು, ಆರಾಮಾಗಿ.
ಎಲ್ಲರೂ ಕೊಡ್ಬೋದು ಸರ್, ಎಲ್ಲರೂ ಕೊಡ್ಬೋದು.
ಆಗಲ್ಲ, ನಿಮ್ಗೆ ನೀರ್ ಕೇಳಲ್ಲ ನಾವು. ಪಂಚಾಯತಿ ಮೆಂಬರ್ ಬೋರ್ ಹಾಕ್ಸ್ರಿ, ಬೋರ್ ಹಾಕ್ಸ್ರಿ ಅಂತ ಇದೊಂದು ಹಾಕ್ಬಿಟ್ರೆ.
ಇದು ಬಸವಪಟ್ಟಣದಲ್ಲಪ್ಪ ಒಟ್ಟು.
ಹೋ, ನಡೀತದೆ.
ಬಸವಪಟ್ಟಣ ಕೆರೆ ಚೆಕ್ ಇದು.
ಇದನ್ನ ನೀವು
ಮಿನಿ
ಹ್ಞೂ ಅಣ್ಣ, ಮತ್ತೇನಿಲ್ಲ.
Mini check dam.
ಬೋಲರ?